Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. ಕರ್ನಾಟಕ ರಾಜ್ಯ ಸಹಕಾರ ಮಂಡಳಿ, ರಾಜ್ಯ ಪಟ್ಟಣ ಸಹಕಾರ ಬ್ಯಾಂಕುಗಳ ಮಹಾಮಂಡಳಿ ಹಾಗೂ bidar ಜಿಲ್ಲಾ ಸಹಕಾರಿ ಯೂನಿಯನ್ ಸಂಯುಕ್ತ ಆಶ್ರಯದಲ್ಲಿ ಇಂದು ನಗರದ ಚೀರಾ ಕನ್ವೆನ್ಷನ್ ಹಾಲ್ನಲ್ಲಿ 71ನೇ ಅಖಿಲ ಭಾರತ ಸಹಕಾರ ಸಪ್ತಾಹ 2024ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ EshwarKhandre, bidar ಜಿಲ್ಲೆಯು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಉತ್ತಮ ಸಾಧನೆ ಮಾಡುತ್ತಿದೆ. ನಮ್ಮ ಜಿಲ್ಲೆಯಲ್ಲಿ ಫಲವತ್ತಾದ ಭೂಮಿ ಇದೆ. ಆದ್ದರಿಂದ ಮಹಿಳೆಯರು ಸಹಕಾರ ಮತ್ತು ಸಹಕಾರಿ ಬ್ಯಾಂಕುಗಳ ಬಳಸಿಕೊಂಡು ಹೈನುಗಾರಿಕೆ ಮಾಡಬೇಕು. ಸಹಕಾರಿ ಬ್ಯಾಂಕುಗಳು ರೈತರಿಗಾಗಿಯೇ ಕಾರ್ಯನಿರ್ವಹಿಸುತ್ತಿದೆ, ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಪೌರಾಡಳಿತ ಸಚಿವ RahimKhan, ಹುಮನಾಬಾದ್ ಶಾಸಕ SidduPatil, bidar ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಶೈಲೇಂದ್ರ ಬೆಲ್ದಾಳೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲೆ, ನಗರಸಭಾ ಅಧ್ಯಕ್ಷ ಮೊಹಮ್ಮದ್ ಗೌಸ್, ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ನಿರ್ದೇಶಕಿ ಮಂಜುಳಾ ಎಸ್ ಮತ್ತಿತರರು ಉಪಸ್ಥಿತರಿದ್ದರು.
ಅಧ್ಯಕ್ಷರಾದಂತ ಅಭಿಷೇಕ್ ಪಾಟೀಲ್ ಅವರೇ, ಇಲ್ಲಿ ವೇದಿಕೆ ಮೇಲೆ ಸುಮಾರು ನಮ್ಮ bidar ನಗರಸಭೆ ಅಧ್ಯಕ್ಷರಾದಂತ ಗೌಸುದ್ದೀನ್ ಅವರಿದ್ದಾರೆ, ಅಧ್ಯಕ್ಷರಾದಂತ ಸಹೋದರಿ ಶಕುಂತಲಾ ಬೆಲ್ದಾಳೆ ಅವರಿದ್ದಾರೆ, ಜಾಂತಿಕರವರು ಮರಿಂದ ಕಲಬುರಗಿಯಿಂದ, ಬೆಂಗಳೂರಿಂದ, ಬೇರೆ ಬೇರೆ ಕಡೆಯಿಂದ ಸಹಕಾರಿ ಧುರೀಣರು ಬಂದಿದ್ದಾರೆ. ಕಾರ್ಯಕ್ರಮ ಆಯೋಜನೆ ಮತ್ತೆ ಇವತ್ತಿನ್ನೂ ಸುಮಾರು ಜನ ಎಲ್ಲ ಸಹಕಾರ ಮನಸ್ಸು ಮಾಡಿದ್ರೆ, ನೀವೆಲ್ಲರೂ ಪ್ರಯತ್ನ ಮಾಡಿದ್ರೆ, ಮಹಿಳೆಯರು ಸೇರಿಕೊಂಡಿದ್ದೀರಿ, ಹೈನುಗಾರಿಕೆ ಮಾಡ್ತೀರಿ, ಕೋಳಿ ಸಾಕಾಣಿಕೆ ಮಾಡ್ತೀರಿ, ಕುರಿ ಸಾಕಾಣಿಕೆ ಮಾಡ್ತೀರಿ, ಮಾಡ್ತೀರಲ್ಲ. ಈ ಕುರಿ ಸಾಕಾಣಿಕೆಗೆ ಸಾಲ ತೆಗೆದುಕೊಂಡಿದ್ದೀರಿ. ಹೀಗಾಗಿ ಹೈನುಗಾರಿಕೆಯಲ್ಲಿ ನೀವು ಮುಂದೆ ಹೋದ್ರಿ ಅಂತ ಹೇಳಿದ್ರೆ 5 ಲಕ್ಷ ಲೀಟರ್ ವರೆಗೆ ಹಾಲು ಉತ್ಪಾದನೆ ಮಾಡುವಂತಹ ಸಾಮರ್ಥ್ಯ ನಮ್ಮ ಜಿಲ್ಲೆಯಲ್ಲಿ ಇದೆ. ಇವತ್ತು ಅರ್ಬನ್ ಪ್ಲೇಸ್ ಅಲ್ಲಿ ನಾವು ಗೃಹ ನಿರ್ಮಾಣ ಸಹಕಾರ ಸಂಘಗಳ ನಿರ್ಮಾಣ ಮಾಡಿ ಕಡಿಮೆ ಬೆಲೆಯಲ್ಲಿ ಮಧ್ಯಮ ವರ್ಗದವರಿಗೆ ನಿವೇಶನ ಕೊಡುವಂಥದ್ದಕ್ಕೆ ನಾವು ಪ್ರಯತ್ನ ಮಾಡಬಹುದು. ಇದೇ ರೀತಿಯಲ್ಲಿ ಸಹಕಾರ ಕ್ಷೇತ್ರದಲ್ಲಿ ಇನ್ನಿತರ ಅನೇಕ ಸಂಘ ಸಂಸ್ಥೆಗಳು, ಈಗ DCC bank ಇದೆ, ಪ್ರಾಥಮಿಕ ಸಹಕಾರ ಬ್ಯಾಂಕ್ಗಳಿದ್ದಾವೆ, ಅರ್ಬನ್ ಬ್ಯಾಂಕ್ಗಳಿದ್ದಾವೆ. ಇವೆಲ್ಲ ಬ್ಯಾಂಕಿನಿಂದ ಏನು ನಮ್ಗೆ ಲಾಭ ಆಗ್ತಾ ಇದೆ ಅಂತ ಹೇಳಿದ್ರೆ, ಸರ್ಕಾರಿ ಕಾರ್ಯಕ್ರಮಗಳ ಜೊತೆಯಲ್ಲಿ ನಿಮ್ಗೆ ತುರ್ತಾಗಿ ಸಾಲ ಬೇಕಾಯ್ತು. ಸಾಲ ಬೇಕಾಯ್ತು ಅಂದ್ರೆ ಏನ್ ಮಾಡ್ತೀರಿ? ರಾಷ್ಟ್ರೀಕೃತ ಬ್ಯಾಂಕ್ಗಳಿದ್ದಾವೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಈ ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಮಸ್ಯೆ ಏನಿದೆ, ಅವರು ಅನೇಕ ಪೇಪರ್ಗಳು, ಪತ್ರಗಳು ಕೇಳ್ತಾರೆ. ಅವರು ನಿಮ್ಗೆ ಅದು ತಗೊಂಬ, ಇದು ತಗೊಂಬ, ಒಂದ್ಸಲ ಸಾಲಕ್ಕೆ ಹಾಕ್ತೀರಿ ಅಂತ ಹೇಳಿದ್ರೆ ಇವತ್ತು ಒಂದು ದಿವಸದಲ್ಲಿ, 15 ದಿವಸದಲ್ಲಿ, ಒಂದ್ ತಿಂಗಳಲ್ಲಿ ಸಿಗಲ್ಲ, 6-6 ತಿಂಗಳು, 10-10 ತಿಂಗಳು. ಸರ್ಕಾರದ ಯೋಜನೆಗಳೇನಿದಾವೆ, ಶೈಕ್ಷಣಿಕ ಸಾಲ ಕೊಡಬೇಕಾದ್ರೂ ಇವತ್ತು ಅದರಲ್ಲಿ ವಿಶೇಷವಾಗಿ PMEGP ಸಾಲ ಕೊಡಬೇಕಾದ್ರೂ 6-6 ತಿಂಗಳು, ಒಂದೊಂದು ವರ್ಷ ಸಿಗೋದಿಲ್ಲ ಅಂತೇಳಿ ದೂರುಗಳು ಬರ್ತವೆ. ಆದ್ರೆ ನಿಮ್ಮದೇ ಆದಂತಹ ಸಂಘಗಳಿದ್ದು ಅಂತ ಹೇಳಿದ್ರೆ ನೀವೆಲ್ಲರೂ ಕೂಡಿ ನಿಮ್ಗೆ ತತ್ಕ್ಷಣವೇ ಯಾವುದೇ ಶೋಷಣೆ ಇಲ್ಲದೆ ಮದುವೆ ಇರಲಿ.